ಆಸ್ತಿಕ ಸಜ್ಜನರೇ, ಇದು Kshema Marga. ಆಷಾಢ ಶುಕ್ಲ ಏಕಾದಶಿಯನ್ನು ದೇವಶಯನಿ ಏಕಾದಶಿ ಅಂತಲೂ, ಪ್ರಥಮ ಏಕಾದಶಿ ಅಂತಲೂ, ಪದ್ಮಾ ಏಕಾದಶಿ ಅಂತಲೂ ಕರೆಯುತ್ತಾರೆ. ದೇವತೆಗಳಿಗೆ ದಕ್ಷಿಣಾಯಣವು ರಾತ್ರಿ ಕಾಲವಾದ್ದರಿಂದ ಆಷಾಢ ಶುಕ್ಲ ಏಕಾದಶಿಯಿಂದ ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯವರೆಗೂ ಭಗವಂತನು ನಾಲ್ಕು ತಿಂಗಳು ಯೋಗ ನಿದ್ರೆಯಲ್ಲಿರುವ ಕಾಲಕ್ಕೆ ಚಾತುರ್ಮಾಸ್ಯವೆಂದು ಕರೆಯುತ್ತಾರೆ. ಇದು ಚಾತುರ್ಮಾಸ್ಯ ಕಾಲದಲ್ಲಿಯ ಪ್ರಥಮ ಏಕಾದಶಿ ಆದ್ದರಿಂದ ಪ್ರಥಮ ಏಕಾದಶಿ, ಭಗವಂತನು ನಿದ್ರೆಗೆ ಹೋಗುವ ಕಾಲವಾದ್ದರಿಂದ ದೇವಶಯನಿ ಏಕಾದಶಿ. ಪದ್ಮಪುರಾಣದಲ್ಲಿ ಈ ಏಕಾದಶಿಯ ಮಹತ್ವದ ಬಗ್ಗೆ ಹೇಳಲಾಗಿರುವುದರಿಂದ ಪದ್ಮಾ ಏಕಾದಶಿ ಅಂತ ಭಾವಿಸಬಹುದು. ಈ ಏಕಾದಶಿಯನ್ನು ಆಚರಿಸುವುದರಿಂದ ನಮಗೆ ಅಗತ್ಯವಾದದ್ದೆಲ್ಲವೂ ಲಭ್ಯವಾಗುತ್ತದೆ. ಕಲಿಪ್ರಿಯರಾದ ವೈಷ್ಣವ ಶ್ರೇಷ್ಠರಾದ ನಾರದರನ್ನು ನಿಮಿತ್ತ ಮಾಡಿಕೊಂಡ ಬ್ರಹ್ಮದೇವರಿಂದ ಆಜ್ಞಾಪಿಸಲ್ಪಟ್ಟಂತೆ ಆಷಾಢ ಶುಕ್ಲ ಏಕಾದಶಿಯನ್ನು ಆಚರಿಸುವುದರ ಜೊತೆಗೆ ಅದಕ್ಕೆ ಸಂಬಂಧಿಸಿದ ಪೌರಾಣಿಕ ಆಖ್ಯಾನಗಳನ್ನು ಶ್ರವಣಿಸುವವನ ಪಾಪಗಳು ದಹಿಸಿ ಹೋಗುತ್ತವೆ. ಮಾಂಧಾತ ಎಂಬ ವೈವಸ್ವತ ವಂಶದವನು ಚಕ್ರವರ್ತಿಯಾಗಿದ್ದ ಕೃತಯುಗದಲ್ಲಿ ಸತತ ಮೂರು ವರ್ಷಗಳ ಕಾಲ ಮಳೆ ಇಲ್ಲದೆ ಬರಗಾಲ ಪ್ರಾಪ್ತವಾಗಿದ್ದರಿಂದ ಯಜ್ಞ ಹೋಮಗಳಿಗಾಗಿ ಅಗತ್ಯವಾದ ಧಾನ್ಯ ವನಸ್ಪತಿಗಳ ಅಭಾವವು ಉಂಟಾಯಿತು. ಉಣ್ಣಲಿಕ್ಕೆ ಅನ್ನವೇ ಸಿಗದಂತಾದಾಗ ಪ್ರಜೆಗಳು ಮಾಂಧಾತ ಚಕ್ರವರ್ತಿಯನ್ನು ಕಂಡು, ಪ್ರಭು, ನಾರ ಅಂದರೆ ನೀರು, ಅಯನ ಅಂದರೆ ಆಶ್ರಯ, ನೀರಿಗೆ ಆಶ್ರಯವಾದ ಸ್ವಾಮಿ ನಾರಾಯಣನನ್ನು ಒಲಿಸಿಕೊಂಡು ಮಳೆ ಬರುವಂತೆ ಮಾಡಿದರೆ ನಾವೆಲ್ಲರೂ ಉಳಿಯುತ್ತೇವೆ ಅಂತ ಪ್ರಾರ್ಥಿಸಿದರು. ಹಾಗೆಯೇ ಆಗಲಿ ಅಂತ ಮಾಂಧಾತ ಚಕ್ರವರ್ತಿಯು ಋಷಿಮುನಿಗಳ ವಾಸಸ್ಥಾನವಾದ ಅರಣ್ಯವನ್ನು ಪ್ರವೇಶಿಸಿ ದ್ವಿತೀಯ ಯುವ ಭಾಸ್ಕರ ಅನ್ನುವಂತಿದ್ದ ಅಂಗೀರಸ ಋಷಿಗಳನ್ನು ಕಂಡು ನಾರಾಯಣನನ್ನು ಪ್ರಸನ್ನಗೊಳಿಸುವ ಉಪಾಯವನ್ನು ತಿಳಿಸುವಂತೆ ಪ್ರಾರ್ಥಿಸಲಾಗಿ, ಶುಚಿ ಮಾಸೆ ಶುಕ್ಲಪಕ್ಷೇ ಪದ್ಮಾನಾಮೇತಿ ವಿಶ್ರುತ ತಸ್ಯಾವೃತ ಪ್ರಭಾವೇಣ ಸುವೃಷ್ಟಿರ್ಭವಿತಾ ಧ್ರುವಂ. ಆಷಾಢ ಮಾಸ ಶುಕ್ಲಪಕ್ಷದ ಪದ್ಮ ಏಕಾದಶಿ ವ್ರತವನ್ನು ಆಚರಿಸು, ಅದರಿಂದಲೇ ನಿನ್ನ ರಾಜ್ಯದಲ್ಲಿ ಸುವೃಷ್ಟಿಯಾಗುವುದು ಅಂತ ಅಂಗೀರಸರು ಹೇಳಿದಂತೆಯೇ ಮಾಂಧಾತ ಚಕ್ರವರ್ತಿಯನ್ನು ಒಳಗೊಂಡು ಸಮಸ್ತ ಪ್ರಜೆಗಳೆಲ್ಲರೂ ಆಷಾಢ ಶುಕ್ಲ ಏಕಾದಶಿ ಅನ್ನ ಕಟ್ಟುನಿಟ್ಟಾಗಿ ಆಚರಿಸಿದ್ದರಿಂದ ಸಮೃದ್ಧ ಮಳೆಯಾಗಿ ಅನ್ನ ಜಲಗಳು ಎಲ್ಲರಿಗೂ ಲಭ್ಯವಾಗಿ ದೇವಕಾರ್ಯಗಳು ಜರುಗಿ ಸುಭಿಕ್ಷೆ ಉಂಟಾಯಿತು. ನಮಗೆ ಅನ್ನ ಸಿಗಬೇಕು, ದೇವತಾ ಕಾರ್ಯಗಳು ಸುಲಲಿತವಾಗಿ ಜರುಗಬೇಕು, ಅದರಿಂದ ಪರದಲ್ಲಿಯೂ ನಮಗೆ ಶ್ರೇಯಸ್ಸಾಗಬೇಕು ಎಂಬ ಸಂಕಲ್ಪ ಯಾರದ್ದಾದರೂ ಆಗಿದ್ದರೆ ಈ ಪ್ರಥಮ ಏಕಾದಶಿಯನ್ನು ನಿಷ್ಠೆಯಿಂದ ಆಚರಿಸಬೇಕು. ಇನ್ನು ಭಗವಂತನನ್ನು ಸ್ತುತಿಸುವಾಗ ಪುಂಡರೀಕಾಕ್ಷ ಅಂತ ಕರೆಯುತ್ತೇವೆ. ಆ ಪುಂಡರೀಕ ಅಂದರೆ ಯಾರು ಅನ್ನುವುದನ್ನು ತಿಳಿಯುವ ಪ್ರಯತ್ನವನ್ನೂ ಕೂಡ ಹಿಂದೆ ಮಾಡಿದರೆ ಇನ್ನೂ ಹೆಚ್ಚಿನ ಶ್ರೇಯಸ್ಸು. ಭೀಮಾ ನದಿ ತೀರದಲ್ಲಿ ಲೋಹದಂಡ ಅನ್ನುವ ಹಳ್ಳಿಯಲ್ಲಿ ಜ್ಞಾನವಂತ ಮತ್ತು ದೇವಕಿ ಎಂಬ ದಂಪತಿಗಳಿದ್ದರು. ಅವರಿಗೆ ಅನೇಕ ವರ್ಷ ಮಕ್ಕಳಾಗಲಿಲ್ಲ. ಮಕ್ಕಳನ್ನು ಪಡೆಯುವ ಇಚ್ಛೆಯಿಂದ ವ್ರತ ನಿಯಮ ಕೈಲಾದಷ್ಟು ದಾನ ಧರ್ಮ ಮಾಡಿದರು. ಒಮ್ಮೆ ಒಬ್ಬ ತಪಸ್ವಿಯು ಅಭಿಮಂತ್ರಿಸಿದ ಒಂದು ಹಣ್ಣನ್ನು ಜ್ಞಾನವಂತ ಮತ್ತು ದೇವಕಿ ದಂಪತಿಗಳಿಗೆ ಕೊಟ್ಟು, ಇದನ್ನು ಇಬ್ಬರೂ ಸೇರಿ ಭಕ್ಷಿಸಿರಿ, ಪುತ್ರನು ಜನಿಸುತ್ತಾನೆ ಅಂತ ಹೇಳಿದಂತೆ ಇಬ್ಬರು ಆ ಹಣ್ಣನ್ನು ಭಕ್ಷಿಸಿದರು. ಒಬ್ಬ ಮಗನು ಜನಿಸಿದನು. ಅವನಿಗೆ ಪುಂಡರೀಕ ಅಂತ ಹೆಸರಿಟ್ಟು ಅಗತ್ಯ ಸಂಸ್ಕಾರಗಳನ್ನು ಮಾಡಿಸಿದ್ದು ಅಲ್ಲದೆ ಶಾಸ್ತ್ರಾಧ್ಯಯನವನ್ನು ಮಾಡಲಿಕ್ಕೆ ಅನುವಾಗಿ ನಿಂತರು. ಶಾಸ್ತ್ರಾಧ್ಯಯನ ಮಾಡಿದ ಮಾತ್ರಕ್ಕೆ ಉತ್ತಮ ನಡತೆ ಉಳ್ಳವರೇ ಆಗಿರಬೇಕೆಂದೇನೂ ಇಲ್ಲ. ದುರ್ಜನರ ಸಹವಾಸದಿಂದ ಪುಂಡರೀಕನು ಅಜಾಮಿಳನಂತೆ ಮಾಡಬಾರದನ್ನೆಲ್ಲ ಮಾಡಿದ. ತಂದೆ ತಾಯಿಯನ್ನು ಹಿಂಸಿಸಿದ, ಕಟ್ಟಿಕೊಂಡ ಹೆಂಡತಿಯನ್ನು ಬಿಟ್ಟ, ವೇಶ್ಯೆಯರನ್ನು ಮನೆಗೆ ಕರೆತಂದ. ತಂದೆ ತಾಯಿಯರಿಗೆ ಸಹಿಸಲು ಅಸಾಧ್ಯವಾದ ವೇದನೆಯಾದರೂ ಪ್ರಾರಬ್ಧ ಕರ್ಮ ಅನುಭವಿಸಲೇಬೇಕೆಂಬ ತಿಳುವಳಿಕೆಯಿಂದ ವೇದನೆಯಲ್ಲೇ ಬದುಕುತ್ತಿದ್ದರು. ಮಗನನ್ನು ಸನ್ಮಾರ್ಗದಲ್ಲಿ ತಂದು ಸೊಸೆಗಾಗಿರುವ ಅನ್ಯಾಯವನ್ನು ಸರಿಪಡಿಸಲು ಭಗವಂತನಲ್ಲಿ ಪ್ರಾರ್ಥಿಸುತ್ತಲೇ ಇದ್ದರು. ಅವರ ಪ್ರಾರ್ಥನೆ ಈಡೇರುವ ಕಾಲ ಬಂದೊದಗಿದಾಗ ಪುಂಡರೀಕನು ಪಾನಮತ್ತನಾಗಿ ವೇಶ್ಯರೊಂದಿಗೆ ರಸ್ತೆಯಲ್ಲಿ ಹೋಗುತ್ತಿದ್ದ ಸಮಯದಲ್ಲಿ ಭಕ್ತಜನ ಸಮೂಹವು ಹರಿನಾಮ ಕೀರ್ತನೆ ಮಾಡುತ್ತಾ ಹೊರಟಿರುವುದನ್ನು ನೋಡಿ ಪುಂಡರೀಕನು ತಾನೂ ಹರಿನಾಮವನ್ನು ಕೇಳುತ್ತಲೇ ಸಜ್ಜನ ಭಕ್ತರ ಗುಂಪನ್ನು ಸೇರಿಕೊಂಡು ಹಾಡಿ ಕುಣಿಯತೊಡಗಿದನು. ಅದೇ ಸಮಯಕ್ಕೆ ಪುಂಡರೀಕನ ಹಿತ ಚಿಂತಕರೊಬ್ಬರು ಅಲ್ಲಿ ಇದ್ದಂಥ ವೇಶ್ಯರನ್ನು ಬೈದು ಅಲ್ಲಿಂದ ಓಡಿಸಿಬಿಟ್ಟರು. ಮತ್ತು ಈ ವರ್ತಮಾನವನ್ನು ಪುಂಡರೀಕನ ಹೆಂಡತಿಗೆ ಹೇಳಿದರು. ತನ್ನ ಪತಿಯು ಹರಿಕೀರ್ತನೆಯಲ್ಲಿ ನಲಿದಾಡುತ್ತಿರುವ ಬಗ್ಗೆ ತಿಳಿದು ಸಂತೋಷ ಭರಿತಳಾಗಿ ಪತಿಯೊಂದಿಗೆ ತಾನೂ ಪುಂಡರೀಕನನ್ನು ಅನುಸರಿಸಿದಳು.
ಸಜ್ಜನ ಭಕ್ತ ಸಂಘವು ಕಾಶಿಪಟ್ಟಣವನ್ನು ತಲುಪಿತು. ಪುಂಡರೀಕನಿಗೆ ತಾನು ತನ್ನ ಹೆಂಡತಿಗೆ ಈವರೆಗೂ ಎಸಗಿದ್ದ ಅನ್ಯಾಯದಿಂದ ಪಶ್ಚಾತ್ತಾಪವಾಗಿತ್ತು. ಕಾಶಿಪಟ್ಟಣದಲ್ಲಿ ಹೆಂಡತಿಯೊಂದಿಗೆ ಏಕಾಂತವನ್ನು ಬಯಸಿದನು. ಆದರೆ ಎಲ್ಲಿ ನೋಡಿದರೂ ಜನ. ಹಾಗೆಯೇ ನಡೆದುಕೊಂಡು ಹೆಂಡತಿಯೊಂದಿಗೆ ಒಂದು ಹಳ್ಳಿಯನ್ನು ತಲುಪಿದನು. ಅಲ್ಲೊಂದು ಆಶ್ರಮವಿತ್ತು. ಅಲ್ಲಿ ಪ್ರವೇಶಿಸಿದನು. ಆಗ ಯಾರೂ ಇರಲಿಕ್ಕಿಲ್ಲ ಅಂತ ಭಾವಿಸಿದ್ದ ಪುಂಡರೀಕನಿಗೆ ಕುಕ್ಕಟ ಮುನಿಗಳು ಕಂಡು ಬಂದು ಪುಂಡರೀಕನಿಗೆ ಬೇಸರವಾಗಿ, ಅಲ್ರಿ ಸ್ವಾಮಿ, ಇಲ್ಲೇ ಹತ್ತಿರದಲ್ಲೇ ಕಾಶಿ ವಿಶ್ವನಾಥನಿದ್ದಾನೆ, ವಿಷ್ಣು ಪಾದೋದ್ಭವೇ ಪವಿತ್ರ ಗಂಗೆಯೂ ಹರಿಯುತ್ತಿದ್ದಾಳೆ, ಅಲ್ಲಿ ಹೋಗಿ ತಪಸ್ಸು ಮಾಡುವುದನ್ನು ಬಿಟ್ಟು ಇಲ್ಲೇನು ಮಾಡುತ್ತಿರುವಿರಿ ಅಂತ ಪುಂಡರೀಕನು ಕುಕ್ಕಟ ಮುನಿಯನ್ನು ಪ್ರಶ್ನಿಸುತ್ತಾನೆ. ಅದಕ್ಕೆ ಕುಕ್ಕಟ ಮುನಿಯು, ಹತ್ತಿರದಲ್ಲೇ ವಿಶ್ವನಾಥನಿದ್ದ ಮಾತ್ರಕ್ಕೆ ದರ್ಶನಕ್ಕೆ ತೆರಳಿ ಪುಣ್ಯ ಸಂಪಾದಿಸಲು ಪುರುಸೊತ್ತು ಬೇಡವೇ ಅಂತ ಅಂದಾಗ, ಅದೇನಂತ ಘನಾಂಧಾರಿ ಕೆಲಸ ನಿಮಗಿಲ್ಲಿ ಅಂತ ಪುಂಡರೀಕ ವ್ಯಂಗ್ಯದಿಂದ ಪ್ರಶ್ನಿಸಿದಾಗ, ಬಾ ಇಲ್ಲಿ ಅಂತ ಪುಂಡರೀಕನನ್ನು ಕರೆದುಕೊಂಡು ತಮ್ಮ ವಯೋವೃದ್ಧ ತಂದೆ ತಾಯಿಯರನ್ನು ಕುಕ್ಕಟ ಮುನಿಗಳು ತೋರಿಸುತ್ತಾ, ಇವರ ಸೇವೆ ಮಾಡುವುದಕ್ಕಿಂತ ಹೆಚ್ಚಿನದು ಏನೂ ಇಲ್ಲ. ಬೆಳಗಿನಿಂದ ರಾತ್ರಿ ಮಲಗುವವರೆಗೂ ನನ್ನ ತಂದೆ ತಾಯಿಯರ ಸೇವೆ ಮಾಡುತ್ತಾ ಅವರ ಅಗತ್ಯಗಳನ್ನು ಪೂರೈಸುತ್ತಾ ಅವರನ್ನು ಸಂತೋಷವಾಗಿಡುವುದೇ ನನಗೆ ತೃಪ್ತಿ ತರುತ್ತದೆ ಮತ್ತು ಅದರಿಂದಲೇ ಭಗವಂತನು ಪ್ರೀತನಾಗುತ್ತಾನೆ ಅಂತ ಕುಕ್ಕಟ ಮುನಿಗಳು ನುಡಿಯುತ್ತಾರೆ. ಈ ಕಲಿಯುಗದಲ್ಲಿ ಹೊಟ್ಟೆ ಬಟ್ಟೆಗಾಗಿ ವೃತ್ತಿನಿರತರಾದವರಿಗೆ ತಂದೆ ತಾಯಿ ಸೇವೆ ಮಾಡಲು ಪುರುಸೊತ್ತಿಲ್ಲ. ಇನ್ನೂ ಕೆಲವು ಪಂಡಿತರು ತಂದೆ ತಾಯಿಯರನ್ನು ಕಡೆಗಣಿಸಿ ತ್ವಮೇವ ಮಾತಾಚ ತ್ವಮೇವ ಪಿತಾ ಅಂತ ಭಗವಂತನನ್ನು ನೆನೆಯುವಂತೆ ಇನ್ನೊಬ್ಬರಿಗೆ ಉಪದೇಶ ಮಾಡ್ತಾ ಇರ್ತಾರೆ. ಅದು ಅನೇಕರಿಗೆ ಗೊತ್ತಿರುವ ಸಂಗತಿಯಾಗಿದ್ದರೂ ತುಟಿ ಬಿಡುವ ಹಾಗಿಲ್ಲ. ಕುಕ್ಕಟ ಮುನಿಗಳಿಂದ ಪ್ರಭಾವಿತನಾದ ಪುಂಡರೀಕನು ನೇರವಾಗಿ ಮನೆಗೆ ಹಿಂತಿರುಗಿ ತಂದೆ ತಾಯಿಯರ ಪಾದಕ್ಕೆರಗಿ ಕ್ಷಮೆ ಕೇಳಿ ಅವರ ಸೇವೆ ಮತ್ತು ಶುಶ್ರೂಷೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾನೆ. ಇದರಿಂದ ಆನಂದಿತರಾದಂಥ ಪುಂಡರೀಕನ ತಂದೆ ತಾಯಿಯಂದರು, ಮಗನೇ, ನಮ್ಮನ್ನು ದೂರವಿಟ್ಟರೂ ಅಡ್ಡಿಯಿಲ್ಲ, ನಮ್ಮ ಸೊಸೆಯಾದ ನಿನ್ನ ಹೆಂಡತಿಯ ಕೈ ಮಾತ್ರ ಬಿಡಬೇಡ ಅಂತ ಆರ್ತರಾಗಿ ವಿನಂತಿಸಿದಾಗ ತಂದೆ ತಾಯಿಯರ ಗುಣಕ್ಕೆ ಪುಂಡರೀಕನ ಕಣ್ಣಿಂದ ಅಶ್ರುಗಳು ಹರಿಯುತ್ತವೆ. ನಿಮ್ಮನ್ನಾಗಲಿ ನನ್ನ ಹೆಂಡತಿಯನ್ನಾಗಲಿ ಕೈ ಬಿಡುವ ಮಾತೇ ಇಲ್ಲ ಅಂತ ಭರವಸೆ ಕೊಡುತ್ತಾನೆ. ತಂದೆ ತಾಯಿಯರಿಗೆ ಕಾಶಿ ಯಾತ್ರೆಯ ಆಸೆಯಾಗುತ್ತದೆ. ಸಾಮಾನ್ಯವಾಗಿ ನಾವೆಲ್ಲ ಶ್ರವಣಕುಮಾರನ ಕಥೆ ಕೇಳಿದ್ದೇವೆ. ಶ್ರವಣಕುಮಾರನಂತೆಯೇ ಒಂದು ಕೋಲಿಗೆ ಎರಡೂ ತುದಿಗೆ ಹಗ್ಗದಿಂದ ಎರಡು ಬಿದಿರಿನ ಪುಟ್ಟಿಗಳನ್ನು ಕಟ್ಟಿ ಕಾವಡಿಯೊಂದನ್ನು ಸಿದ್ಧಪಡಿಸಿ ಆ ಎರಡೂ ಬುಟ್ಟಿಯಲ್ಲಿ ತಂದೆ ತಾಯಿಯರನ್ನು ಕೂಡಿಸಿಕೊಂಡು ಆ ಕೋಲನ್ನು ಹೆಗಲ ಮೇಲಿಟ್ಟುಕೊಂಡು ಪಾದಯಾತ್ರೆಯಲ್ಲಿಯೇ ದಾರಿಯುದ್ದಕ್ಕೂ ಬರತಕ್ಕಂಥ ತೀರ್ಥಸ್ನಾನವನ್ನು ತಂದೆ ತಾಯಿಗೆ ಮಾಡಿಸುತ್ತಾ ಕಾಶಿಪಟ್ಟಣವನ್ನು ಸೇರಿದನು. ಮತ್ತು ಅಲ್ಲಿ ಕುಕ್ಕಟ ಮುನಿಗಳನ್ನು ಕಂಡು ಅವರಿಂದ ತಾನು ಬದಲಾವಣೆಯಾಗಿರುವುದನ್ನು ತಿಳಿಸಿ ತಮ್ಮ ತಂದೆ ತಾಯಿಯರನ್ನು ತಮ್ಮ ದರ್ಶನಕ್ಕೆ ಕರೆತಂದಿರುವುದಾಗಿ ಹೇಳಿದಾಗ ಕುಕ್ಕಟ ಮುನಿಗೆ ಆನಂದವಾಯಿತು. ಅವರ ಆಶೀರ್ವಾದವು ಪುಂಡರೀಕನಿಗೆ ಸಿಕ್ಕಿತು. ಪುಣ್ಯ ಗಳಿಸಿದವರ ಹಾರೈಕೆ ಹಾಗೂ ಆಶೀರ್ವಾದಗಳು ಸುಳ್ಳಾಗುವುದಿಲ್ಲ ಅನ್ನುವುದನ್ನು ನಾವು ತಿಳಿದಿದ್ದರೆ ಸಾಧಕರಲ್ಲಿ ಭೇದವೆಣಿಸಿದ ದೋಷಕ್ಕೆ ಗುರಿಯಾಗಲಾರೆವು. ಪುಣ್ಯ ಸಂಪಾದನೆಯನ್ನು ಯಾರಾದರೂ ಮಾಡಿಕೊಂಡಿರಬಹುದು. ಅದಕ್ಕಾಗಿ ವೇಷ ಭೂಷಣ ಆಕಾರಗಳು ಹೀಗೆಯೇ ಇರಬೇಕೆಂದೇನೂ ಇಲ್ಲ. ಕುಕ್ಕಟ ಮುನಿಗಳು ಪುಂಡರೀಕನನ್ನು ಕುರಿತು ನೀನು ಇಂದಿನಿಂದ ಪುಂಡರೀಕ ಮುನಿಯಾದಿ ಅಂತ ಹಾರೈಸಿದರು. ಪುಂಡರೀಕ ಮುನಿಯು ಊರಿಗೆ ಮರಳಿ ತಂದೆ ತಾಯಿಯರ ಸೇವೆಯಲ್ಲಿ ನಿರತನಾದನು. ರಾತ್ರಿ ಹಾಸಿಗೆ ಹಾಸಿ ತಂದೆ ತಾಯಿಯರನ್ನು ಮಲಗಿಸಿ ಅವರ ಕೈಕಾಲು ಒತ್ತಿ ಅವರಿಗೆ ನಿದ್ರೆ ಬರುವವರೆಗೂ ತಾನು ಎಚ್ಚರವಾಗಿಯೇ ಇರುತ್ತಿದ್ದನು ಮತ್ತು ಸೇವೆಯಲ್ಲಿಯೇ ನಿರತನಾಗಿರುತ್ತಿದ್ದನು. ಪುಂಡರೀಕನು ಮಾಡುತ್ತಲಿದ್ದ ಮಾತಾಪಿತೃ ಸೇವೆಯಿಂದ ಪ್ರಸನ್ನನಾದ ಶ್ರೀಕೃಷ್ಣನು ಒಂದು ದಿನ ಪುಂಡರೀಕ ಇದ್ದಲ್ಲಿಗೆ ಬಂದು ಬಿಟ್ಟನು. ಶ್ರೀಕೃಷ್ಣನನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕೆಂದು ಅನೇಕ ವ್ರತಗಳನ್ನು ಹಿಡಿದು ಪೂರೈಸುವವರಲ್ಲಿ ಒಬ್ಬರೂ ಕೂಡ ತಮ್ಮ ವಯೋವೃದ್ಧ ಮಾತಾಪಿತೃಗಳ ಸೇವಾವ್ರತ ಮಾಡುತ್ತೇವೆ ಅಂತ ಸಂಕಲ್ಪಿಸಿದ್ದು ಇಲ್ಲವೇ ಇಲ್ಲ. ಪುಂಡರೀಕನು ಕುಕ್ಕಟ ಮುನಿಯ ಹೇಳಿಕೆಯಂತೆ ತಂದೆ ತಾಯಿ ಸೇವೆ ಮಾಡಿದನೇ ಹೊರತು ಶ್ರೀಕೃಷ್ಣನ ದರ್ಶನಾಕಾಂಕ್ಷಿಯಾಗಿರಲಿಲ್ಲ. ಆದಾಗ್ಯೂ ಶ್ರೀಕೃಷ್ಣನು ಪುಂಡರೀಕನಿದ್ದಲ್ಲಿಗೆ ಬಂದು ನಿಂತನು. ಶ್ರೀಕೃಷ್ಣನು ಬಂದ ಆ ಸಮಯದಲ್ಲಿ ಪುಂಡರೀಕನ ತಂದೆ ತಾಯಿಯರು ಪುಂಡರೀಕನ ತೊಡೆಯ ಮೇಲೆ ತಲೆ ಇಟ್ಟು ನಿದ್ರಿಸುತ್ತಿದ್ದರು. ತನ್ನ ತಂದೆ ತಾಯಿಯರ ನಿದ್ರೆಗೆ ಭಂಗವಾಗದಿರಲೆಂದು ತನ್ನ ಬಳಿ ಇದ್ದ ಇಟ್ಟಿಗೆಯನ್ನು ಸಪ್ಪಳವಾಗದಂತೆ ಮೆಲ್ಲಗೆ ಶ್ರೀಕೃಷ್ಣನತ್ತ ಸರಿಸಿದಾಗ ಆ ಇಟ್ಟಿಗೆಯ ಮೇಲೆ ಶ್ರೀಕೃಷ್ಣನು ಪ್ರಸನ್ನನಾಗಿ ಟೊಂಕದ ಮೇಲೆ ಕೈ ಇಟ್ಟು ನಿಂತುಕೊಂಡನು. ಆತನೇ ವಿಠ್ಠಲನೆಂದು ಪ್ರಸಿದ್ಧನಾದವನು. ಪುಂಡರೀಕನ ತಂದೆ ತಾಯಿಯರಿಗೆ ಎಚ್ಚರವಾದಾಗ ಶ್ರೀಕೃಷ್ಣನು ಬಂದಿರುವುದನ್ನು ಅವರಿಗೆ ತಿಳಿಸಿ ಅವರೊಂದಿಗೆ ತಾನೂ ಗದ್ಗದಿತನಾಗಿ ಶ್ರೀಕೃಷ್ಣನನ್ನು ಸ್ತುತಿಸಿ ಕಣ್ತುಂಬ ದರ್ಶನವನ್ನು ಪಡೆದುಕೊಂಡನು. ಆಗ ವಿಠ್ಠಲನು, ಪುಂಡರೀಕ, ನೀನು ಮಾಡುತ್ತಿರುವ ಮಾತಾಪಿತೃಗಳ ಸೇವೆಯಿಂದ ನಾನು ಪ್ರಸನ್ನನಾಗಿದ್ದೇನೆ. ನಿನಗೇನಾದರೂ ವರ ಬೇಕಿದ್ದರೆ ಕೇಳು ಅಂದಾಗ, ನೀನು ಇಲ್ಲೇ ನಿಂತಿದ್ದು ನಿನ್ನಲ್ಲಿಗೆ ಬರುವವರಿಗೆಲ್ಲ ದರ್ಶನ ನೀಡಬೇಕು, ಅವರ ಇಷ್ಟಾರ್ಥಗಳನ್ನು ಈಡೇರಿಸಬೇಕು ಅಂತ ಪುಂಡರೀಕನು ಕೇಳಿಕೊಂಡನು. ಕೂಡಲೇ ತಥಾಸ್ತು ಅಂತ ವಿಠ್ಠಲನು ಹೇಳಿದನು. ವಿಶೇಷ ಜ್ಞಾನವಿಲ್ಲದಿದ್ದರೂ ತಂದೆ ತಾಯಿಯರ ಸೇವೆಯನ್ನು ನಿಷ್ಠೆಯಿಂದ ಮಾಡುವವರಿಗೆ ಸುಜ್ಞಾನವನ್ನು ನೀಡಿ ಸಲಹುವುದರಿಂದಲೇ ಆತನನ್ನು ವಿಠ್ಠಲ ಅಂತ ಕರೆಯುತ್ತಾರೆ. ಆಷಾಢ ಶುಕ್ಲ ಏಕಾದಶಿಯಂದು ಕಾಲ್ನಡಿಗೆಯಿಂದಲೇ ದೂರ ದೂರ ದೂರಿನಿಂದ ಬರುವ ಸಜ್ಜನ ಭಕ್ತ ಸಮೂಹವು ಪಂಢರಾಪುರ ವಿಠ್ಠಲನ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಇದನ್ನೆಲ್ಲ ಶ್ರವಣ ಮಾಡಿದವರಿಗೆಲ್ಲ ಮಂಗಲವಾಗಲಿ. ಚಾತುರ್ಮಾಸ್ಯಕ್ಕೆ ಸಂಬಂಧಪಟ್ಟ ಐದು ವಿಡಿಯೋಗಳು ಈ ವಿಡಿಯೋದ ಕೊನೆಗೆ ಸ್ಕ್ರೀನ್ ಮೇಲೆ ಬರುತ್ತವೆ. ಅವುಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಧರ್ಮೋ ರಕ್ಷತಿ ರಕ್ಷಿತಃ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.